ಟೈಲರಿಂಗ್ ಕಿಟ್ ವಿತರಿಸುವ ಮೂಲಕ ಮಹಿಳಾ ಉದ್ಯೋಗಿಗಳಿಗೆ ಆಸರೆಯಾದ ಪಿ ಡಿ ಏನ್ ಎ ಭ್ರಷ್ಟಾಚಾರ ನಿಗ್ರಹದಳ ಸಂಸ್ಥೆ ನಾಗಮಂಗಲ. ನಾಗಮಂಗಲ ಪಟ್ಟಣದ ಭ್ರಷ್ಟಾಚಾರ ನಿಗ್ರಹದಳ ಸಂಸ್ಥೆಯ ಕಚೇರಿಯಲ್ಲಿ ಎರಡನೇ ವರ್ಷದ ಉಚಿತ ಟೈಲರಿಂಗ್ ಕಿಟ್ ವಿತರಣೆ ಕಾರ್ಯಕ್ರಮ ಜರುಗಿತು. ಸುಮಾರು ನೂರಕ್ಕೂ ಅಧಿಕ ಟೈಲರಿಂಗ್ ಕಿಟ್ಗಳನ್ನು ವಿತರಿಸುವ ಮೂಲಕ ಮಹಿಳೆಯರಿಗೆ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ನೆರವಾಗಿರುವ ಈ ಸಂಸ್ಥೆ ಶಿಕ್ಷಣ, ಸಾಮಾಜಿಕ ಸೇವೆ, ಉಚಿತ ಕಂಪ್ಯೂಟರ್ ತರಬೇತಿ, ಇತರ ಸಮಾಜಪರ ಕೆಲಸಗಳನ್ನ ಮಾಡುವ ಮೂಲಕ ರಾಜ್ಯಾದ್ಯಂತ ಸಂಘಟನೆ ಮಾಡುತ್ತಾ ನಿರ್ಗತಿಕರಿಗೆ ಆಸರೆಯಾಗುತ್ತಾ ಬಂದಿದೆ. ಸಾರಿಗೆ ಇಲಾಖೆಯ ಆಡಳಿತಾಧಿಕಾರಿ ಸತೀಶ್ ರವರು ಮಾತನಾಡಿ, ಜನಪರ ಕೆಲಸಗಳನ್ನು ಭ್ರಷ್ಟಾಚಾರ ನಿಗ್ರಹದಳ ಸಂಸ್ಥೆ ಮಾಡುತ್ತಾ ಬಂದಿದೆ. ಇಂತಹ ಸಮಾಜಪರ ಕೆಲಸಗಳು ಮಾಡುವ ಸಂಸ್ಥೆಗಳಿಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನದೀಂ ಪಾಷಾ, ಆಯೂಬ್ ಖಾನ್, ಯೋಗೇಶ್, ವೆಂಕಟೇಶ್, ರಾಜೇಶ್ ಇತರರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.